Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಭಾರತ ಸನಾತನ ಧರ್ಮದ ತವರು. ಭಾರತಾಂಬೆಯ ಒಡಲಲ್ಲಿ ಹಿಂದುತ್ವ ಹಾಸುಹೊಕ್ಕಾಗಿದೆ. ಭಾರತ ನೇಪಾಳವನ್ನ ಹಿಂದೂ ರಾಷ್ಟ್ರ ಅಂತ ಕರೆಯಲಾಗುತ್ತೆ. ಆದರೆ ಭಾರತ ನೇಪಾಳ ಮಾತ್ರವಲ್ಲ, ಮುಂದಿನ 25 ವರ್ಷಗಳಲ್ಲಿ ವಿಶ್ವದ ಈ 10 ದೇಶಗಳಲ್ಲಿ ಹಿಂದೂಗಳ ಸಂಖ್ಯೆಯಲ್ಲಿ ಭಾರೀ ಏರಿಕೆಯಾಗ್ತಿದೆ. ಅಷ್ಟೇ ಅಲ್ಲ, 2050ಕ್ಕೆ ವಿಶ್ವದಲ್ಲಿ ಹಿಂದುತ್ವದ ಮಹಾಕ್ರಾಂತಿಯೇ ನಡೆಯಲಿದೆ. ಹಾಗಾದ್ರೆ ವಿಶ್ವದಲ್ಲಿ ಹಿಂದೂಗಳ ಸಂಖ್ಯೆ ಏರಿಕೆಯಾಗಲಿರುವ ಆ 10 ದೇಶಗಳು ಯಾವುವು? ಈ ಕುರಿತ ಸ್ಪೆಷಲ್ ಸ್ಟೋರಿ ಇಲ್ಲಿದೆ. ನಿಮ್ಮ ನೆಚ್ಚಿನ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋವನ್ನ ತಪ್ಪದೆ ಇತರರಿಗೂ ಶೇರ್ ಮಾಡಿ. ಸನಾತನ ಹಿಂದೂ ಧರ್ಮ ವಿಶ್ವದಲ್ಲಿರುವ ಪ್ರಾಚೀನ ಧರ್ಮಗಳಲ್ಲೊಂದು. ಎಲ್ಲ ಧರ್ಮದ ಮೂಲವೇ ಹಿಂದೂ ಧರ್ಮ ಅನ್ನೋ ಮಾತಿದೆ. ಸನಾತನ ಧರ್ಮದ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ ಭಾರತಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೂ ಮಾದರಿಯಾಗಿದೆ. ಭಾರತಕ್ಕೆ ಭೇಟಿ ನೀಡೋ ಅದೆಷ್ಟೋ ವಿದೇಶಿಯರು ಭಾರತೀಯ ಸಂಸ್ಕೃತಿಯನ್ನ ಆಚರಿಸ್ತಿದ್ದಾರೆ. ವಿಶ್ವದಲ್ಲಿಯೇ ಹಿಂದೂ ಧರ್ಮ ಮೂರನೇ ಸ್ಥಾನದಲ್ಲಿದೆ. ಆದರೆ ಮುಂದಿನ 2 ದಶಕಗಳಲ್ಲಿ ಹಿಂದೂಗಳ ಸಂಖ್ಯೆ ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗಲಿದೆಯಂತೆ. ಹಾಗಾದ್ರೆ 2050ಕ್ಕೆ ವಿಶ್ವದಲ್ಲಿ ಹಿಂದುತ್ವದ ಮಹಾಕ್ರಾಂತಿ ನಡೆಯುತ್ತಾ? ಅಷ್ಟಕ್ಕೂ ಈ ಮಹಾಕ್ರಾಂತಿಗೆ ಕಾರಣವಾಗಿರೋದಾದ್ರೂ ಏನು ಅಂತ ನೋಡೋದಾದ್ರೆ, 2050ಕ್ಕೆ ವಿಶ್ವದಾದ್ಯಂತ ಹಿಂದುತ್ವದ ಮಹಾಕ್ರಾಂತಿ. ಅಂಕಿಅಂಶಗಳ ಪ್ರಕಾರ ವಿಶ್ವದಲ್ಲಿ ಒಟ್ಟು 1.2 ಬಿಲಿಯನ್ ಹಿಂದೂಗಳಿದ್ದಾರೆ. ಈ ಸಂಖ್ಯೆ 2050ಕ್ಕೆ 138 ಕೋಟಿಗೆ ಏರಿಕೆಯಾಗಲಿದೆ. ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮದ ಬಗ್ಗೆ ಜನರಿಗೆ ಇರುವ ನಂಬಿಕೆ ಕುಸಿಯುತ್ತಿರೋದೇ ಹಿಂದೂ ಧರ್ಮೀಯರ ಸಂಖ್ಯೆ ಹೆಚ್ಚಳಕ್ಕೆ ಕಾರಣ ಎನ್ನಲಾಗ್ತದೆ. ಭಾರತ ಮಾತ್ರವಲ್ಲ, ಅಮೆರಿಕ, ಇಂಗ್ಲೆಂಡ್, ಆಸ್ಟ್ರೇಲಿಯಾ ಸೇರಿದಂತೆ ಹಲವು ದೇಶಗಳಲ್ಲಿ ಎಕ್ಸ್ ಮುಸ್ಲಿಂ ಚಳುವಳಿ ಕಾಡ್ಗಿಚ್ಚಿನಂತೆ ಹರಡುತ್ತಿದೆ. ಭಾರತದಲ್ಲಿ ಈಗಾಗಲೇ 1 ಕೋಟಿ 20 ಲಕ್ಷಕ್ಕೂ ಅಧಿಕ ಮುಸ್ಲಿಮರು ಇಸ್ಲಾಂ ಧರ್ಮವನ್ನು ತೊರೆದಿದ್ದಾರೆ. ಅಲ್ಲದೆ 2 ಕೋಟಿಗೂ ಅಧಿಕ ಮುಸ್ಲಿಮರು ಇಸ್ಲಾಂ ಧರ್ಮದ ಬಗ್ಗೆ ನಂಬಿಕೆ ಕಳೆದುಕೊಂಡಿದ್ದಾರೆ. ಇಡೀ ವಿಶ್ವದಲ್ಲಿಯೂ ಇದೇ ಪರಿಸ್ಥಿತಿ ಇದೆ. ಭಾರತ ಮತ್ತು ನೇಪಾಳದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳೇ ನೆಲೆಸಿದ್ದಾರೆ. ಆದರೆ ಮುಸ್ಲಿಮರೇ ಹೆಚ್ಚಿನ ಸಂಖ್ಯೆಯಲ್ಲಿ ನೆಲೆಸಿರುವ ಬಾಂಗ್ಲಾ, ಪಾಕಿಸ್ತಾನದಲ್ಲಿಯೂ ಹಿಂದೂಗಳ ಸಂಖ್ಯೆ ಏರಿಕೆ ಕಾಣ್ತಿದೆ ಅಂತಿದೆ ಪ್ಯೂರಿ. ಭಾರತದಲ್ಲಿ 2010ರಲ್ಲಿ 97 ಕೋಟಿ 37 ಲಕ್ಷದ 50 ಸಾವಿರ ಹಿಂದೂಗಳಿದ್ರೆ, 2050ಕ್ಕೆ ಹಿಂದೂಗಳ ಸಂಖ್ಯೆ 129 ಕೋಟಿ 79 ಲಕ್ಷದ 60 ಸಾವಿರಕ್ಕೆ ಏರಿಕೆಯಾಗಲಿದೆ. ಈ ಮೂಲಕ ಭಾರತದಲ್ಲಿ ಹಿಂದೂಗಳ ಸಂಖ್ಯೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಏರಿಕೆ ಕಾಣಲಿದೆ ಅಂತ ಸಂಶೋಧನೆಗಳು ಹೇಳ್ತಿವೆ.
ಉಳಿದಂತೆ ನೇಪಾಳದಲ್ಲಿ 2010ರಲ್ಲಿ 2,41,70,000ದಷ್ಟಿದ್ದ ಹಿಂದೂಗಳ ಸಂಖ್ಯೆ 2050ಕ್ಕೆ 3,81,20,000ಕ್ಕೆ ಏರಿಕೆ ಕಾಣಲಿದ್ದು, 1 ಕೋಟಿಗೂ ಅಧಿಕ ಹಿಂದೂಗಳು ಏರಿಕೆಯಾಗಲಿದ್ದಾರೆ. ಬಾಂಗ್ಲಾದೇಶದಲ್ಲಿಯೂ ಹಿಂದೂಗಳ ಸಂಖ್ಯೆ ಏರಿಕೆಯಾಗಲಿದೆ. 1,26,08,000 ಹಿಂದೂಗಳಿದ್ದು, ಈ ಸಂಖ್ಯೆ 1,44,70,000ಕ್ಕೆ ಏರಿಕೆ ಕಾಣಲಿದೆ. ಪಾಕಿಸ್ತಾನದಲ್ಲೂ ಹಿಂದೂಗಳ ಸಂಖ್ಯೆ ಹೆಚ್ಚಳ. ಮುಸ್ಲಿಮರಿಂದಲೇ ತುಂಬಿ ತುಳುಕ್ತಿರುವ ಪಾಕಿಸ್ತಾನದಲ್ಲಿಯೂ ಹಿಂದೂಗಳ ಸಂಖ್ಯೆ ಏರಿಕೆಯಾಗಲಿದೆ. ಅತಿ ಹೆಚ್ಚು ಹಿಂದೂಗಳನ್ನು ಹೊಂದಿರುವ ದೇಶಗಳ ಪೈಕಿ ಪಾಕಿಸ್ತಾನ 5ನೇ ಸ್ಥಾನದಲ್ಲಿದೆ. ಇದು 2050ಕ್ಕೆ 4ನೇ ಸ್ಥಾನಕ್ಕೆ ಜಿಗಿಯಲಿದೆ. ಪಾಕಿಸ್ತಾನದಲ್ಲಿ ಸದ್ಯ 33,30,000 ಹಿಂದೂಗಳಿದ್ದು, ಈ ಸಂಖ್ಯೆ 56,30,000ಕ್ಕೆ ಏರಿಕೆಯಾಗಲಿದೆ. ಆದರೆ ಇಂಡೋನೇಷ್ಯಾದಲ್ಲಿ ಹಿಂದೂಗಳ ಸಂಖ್ಯೆಯಲ್ಲಿ ಇಳಿಕೆ ಕಾಣಲಿದ್ದು, America, Sri Lanka, Malaysia, United Kingdom ಹಾಗೂ ಕೆನಡಾದಲ್ಲಿ ಹಿಂದೂಗಳ ಸಂಖ್ಯೆಯಲ್ಲಿ ಭಾರೀ ಏರಿಕೆಯಾಗಿದೆ. ವಿಶ್ವದಲ್ಲಿಲ್ಲ ಅಧಿಕೃತ ಹಿಂದೂ ರಾಷ್ಟ್ರ. ಭಾರತ, ನೇಪಾಳದಲ್ಲಿ ಹಿಂದೂಗಳೇ ಅಧಿಕ ಸಂಖ್ಯೆಯಲ್ಲಿದ್ರೂ ಕೂಡ ಅಧಿಕೃತ ಹಿಂದೂ ರಾಷ್ಟ್ರವಾಗಿಲ್ಲ. ಈ ಹಿಂದೆ ನೇಪಾಳ ಹಿಂದೂ ರಾಷ್ಟ್ರವಾಗಿದ್ರೂ ಕೂಡ ಇಂದು ಜಾತ್ಯತೀತ ದೇಶ ಎನಿಸಿಕೊಂಡಿದೆ. ಆದರೆ ವಿಶ್ವದಲ್ಲಿ ಮೊದಲ ಹಾಗೂ ಎರಡನೇ ಸ್ಥಾನದಲ್ಲಿರುವ ಕ್ರೈಸ್ತ ಮತ್ತು ಮುಸ್ಲಿಮರಿಗಾಗಿ ಹಲವು ಅಧಿಕೃತ ದೇಶಗಳಿವೆ. ಆದರೆ ಹಿಂದೂಗಳಲ್ಲಿನ ಒಗ್ಗಟ್ಟಿನ ಕೊರತೆ, ವಿಶಾಲ ಮನೋಭಾವನೆ ಹಿಂದುತ್ವಕ್ಕೆ ಕೊಡಲಿ ಏಟು ಕೊಟ್ಟಿದೆ. ಭಾರತದಲ್ಲಿನ ಹಿಂದೂ ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆ, ರಾಜಕೀಯದ ದುರಾಸೆಯಿಂದಲೇ ಭಾರತವನ್ನ ಅಧಿಕೃತ ಹಿಂದೂ ರಾಷ್ಟ್ರ ಅಂತ ಘೋಷಣೆ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಭಾರತದಲ್ಲಿ 20%ಕ್ಕಿಂತಲೂ ಅಧಿಕ ಹಿಂದೂಗಳೇ ನೆಲೆಸಿದ್ರೂ ಕೂಡ ಭಾರತ ಹಿಂದೂ ದೇಶವಾಗಿಲ್ಲದೆ ಇರೋದು ದುರಂತವಲ್ಲದೆ ಮತ್ತೇನು? ಮುಂದಿನ ಒಂದು ದಶಕಗಳಲ್ಲಿ ವಿಶ್ವದ ಜನಸಂಖ್ಯೆಯ ವಾರ್ಷಿಕ ಬೆಳವಣಿಗೆಯ ದರ ಕ್ರಮೇಣ ಕಡಿಮೆಯಾಗೋ ನಿರೀಕ್ಷೆ ಇದೆ. 2010ರಿಂದ 2015ರಲ್ಲಿ 1.1%ರಷ್ಟಿದ್ದ ದರ 2045 2050ರಲ್ಲಿ 0.4ಕ್ಕೆ ಇಳಿಕೆಯಾಗಲಿದೆ ಅಂತಿದೆ ಸಂಶೋಧನಾ ವರದಿ. ಆದರೆ ಹಿಂದೂಗಳ ಜನಸಂಖ್ಯೆಯ ಬೆಳವಣಿಗೆಯ ದರ 2050ರ ವೇಳೆಗೆ ಏರಿಕೆ ಕಾಣಲಿದೆ. ವಿಶ್ವದಲ್ಲಿಯೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಮೆರಿಕನ್ನರು ಹಿಂದೂ ಧರ್ಮದ ಕಡೆಗೆ ವಾಲುತ್ತಿದ್ದಾರೆ. ಅಮೆರಿಕದಲ್ಲಿ ಹಿಂದೂಗಳ ಸಂಖ್ಯೆ ಏರಿಕೆಯಾಗಲಿದೆ. ವಿಶ್ವದ ಹಿಂದೂ ಜನಸಂಖ್ಯೆಯಲ್ಲಿ ಉತ್ತರ ಅಮೆರಿಕದ ಪಾಲು 2010ರಲ್ಲಿ ಸುಮಾರು 0.2ರಷ್ಟಿದ್ದು, ಇದು 2050ಕ್ಕೆ 0.4%ಕ್ಕೆ ಬೆಳೆಯಲಿದೆ. ಉತ್ತರ ಅಮೆರಿಕಾದಲ್ಲಿ 2010ರಲ್ಲಿ 2.3 ಮಿಲಿಯನ್ ಇದ್ದ ಹಿಂದೂಗಳ ಸಂಖ್ಯೆ 2050ರಲ್ಲಿ 5.9 ಮಿಲಿಯನ್ಗೆ ಹೆಚ್ಚಳವಾಗಲಿದೆ. ಉತ್ತರ ಅಮೆರಿಕಾದ ಜೊತೆಗೆ ಮಧ್ಯಪ್ರಾಚ್ಯ, ಉತ್ತರ ಆಫ್ರಿಕಾ, ಯುರೋಪ್ ಖಂಡಗಳಲ್ಲಿಯೂ ಹಿಂದೂಗಳ ಪ್ರಾಬಲ್ಯ ಹೆಚ್ಚಾಗ್ತಿದೆ. 2050ಕ್ಕೆ ವಿಶ್ವದ ಯಾವ ದೇಶಗಳಲ್ಲಿ ಎಷ್ಟಿರಲಿದೆ ಹಿಂದೂಗಳ ಸಂಖ್ಯೆ? ಭಾರತ 129 ಕೋಟಿ 79 ಲಕ್ಷದ 60,000, ನೇಪಾಳ 3 ಕೋಟಿ 81 ಲಕ್ಷದ 20,000, ಬಾಂಗ್ಲಾದೇಶ 1 ಕೋಟಿ 44 ಲಕ್ಷದ 70,000, ಪಾಕಿಸ್ತಾನ 56 ಲಕ್ಷದ 30,000, ಯುನೈಟೆಡ್ ಸ್ಟೇಟ್ಸ್ 47 ಲಕ್ಷದ 80,000, ಇಂಡೋನೇಷ್ಯಾ 41 ಲಕ್ಷದ 50,000, ಶ್ರೀಲಂಕಾ 34 ಲಕ್ಷದ 30,000, ಮಲೇಷಿಯಾ 22 ಲಕ್ಷದ 70,000, ಯುನೈಟೆಡ್ ಕಿಂಗ್ಡಮ್ 13 ಲಕ್ಷದ 70,000, ಕೆನಡಾ 10 ಲಕ್ಷದ 70,000. ಹಿಂದುತ್ವದ ಕಿಚ್ಚು ವಿಶ್ವದಾದ್ಯಂತ ಹೆಚ್ಚುತ್ತಿದೆ. 2050ಕ್ಕೆ ಮುಸ್ಲಿಮರ ಸಂಖ್ಯೆ ವಿಶ್ವದಲ್ಲಿಯೇ ನಂಬರ್ 1 ಸ್ಥಾನಕ್ಕೆ ಏರಿಕೆಯಾಗಲಿದೆ. ಆದರೆ ಎಕ್ಸ್ ಮುಸ್ಲಿಂ ಚಳುವಳಿಯ ಹೊಡೆತದಿಂದಾಗಿ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಮುಸ್ಲಿಮರು ಇಸ್ಲಾಂ ಧರ್ಮವನ್ನ ತೊರೆಯುತ್ತಿದ್ದಾರೆ. ಸನಾತನ ಧರ್ಮದ ಮಹತ್ವವನ್ನ ಅರಿತುಕೊಂಡಿರುವ ಮುಸ್ಲಿಂ ದೇಶಗಳಲ್ಲಿಯೂ ಹಿಂದುತ್ವದ ಭಕ್ತಿ ಹೆಚ್ಚುತ್ತಿದೆ. ಮತ್ತೊಂದೆಡೆಯಲ್ಲಿ ಕ್ರೈಸ್ತ ಧರ್ಮೀಯರ ಸಂಖ್ಯೆಯಲ್ಲೂ ಇಳಿಕೆ ಕಾಣ್ತಿದೆ. ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದ್ರೆ 2100ರ ಹೊತ್ತಿಗೆ ಇಡೀ ವಿಶ್ವವೇ ಹಿಂದೂ ರಾಷ್ಟ್ರವಾದರೂ ಅಚ್ಚರಿ ಪಡುವಂತಿಲ್ಲ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.